G K ಕ್ವಿಝಿಗೆ ಸ್ವಾಗತ. ಮೊದಲನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? A cricket, B hockey, C ಕುಸ್ತಿ, ಡಿ ಕಬಡ್ಡಿ. ಸರಿಯಾದ ಉತ್ತರ ಬಿ ಹಾಕಿ. ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಎ ಚಿರತೆ, ಬಿ ಹುಲಿ, ಸಿ ಸಿಂಹ, ಡಿ ಆನೆ. ಸರಿಯಾದ ಉತ್ತರ ಬಿ ಹುಲಿ. ಮೂರನೆಯ ಪ್ರಶ್ನೆ, ಭಾರತದ ರಾಷ್ಟ್ರಪಿತ ಎಂದು ಯಾರನ್ನು ಕರೆಯುತ್ತಾರೆ? Doctor B R Ambedkar, Jawaharlal Nehru, Rajendra Prasad, Mahatma Gandhiji. ಸರಿಯಾದ ಉತ್ತರ ಮಹಾತ್ಮ ಗಾಂಧಿ. ನಾಲ್ಕನೆಯ ಪ್ರಶ್ನೆ, ಉಕ್ಕಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? A Mahatma Gandhiji, B Vallabhbhai Patel, C doctor B R Ambedkar, D Jawaharlal Nehru. B Vallabhbhai Patel. ಐದನೆಯ ಪ್ರಶ್ನೆ, ಎವರೆಸ್ಟನ್ನು ಏರಿದ ಮೊದಲ ಭಾರತದ ಮಹಿಳೆ ಯಾರು? A P T Usha, B Kiran Bedi, C Bachendri Pal, D Sushmita Sen. ಸರಿಯಾದ ಉತ್ತರ ಸಿ ಬಚೇಂದ್ರಿ ಪಾಲ್. ಆರನೆಯ ಪ್ರಶ್ನೆ, ಭಾರತದ ಅತಿ ಎತ್ತರದ ಶಿಖರ ಯಾವುದು? A Mullayanagiri, B Nanda Devi, C Kanchenjunga, D Annapurna. ಸರಿಯಾದ ಉತ್ತರ ಸಿ ಕಾಂಚನಜುಂಗ. ಏಳನೆಯ ಪ್ರಶ್ನೆ, ಭೂಮಿ ಎಷ್ಟು ಶೇಕಡ ಭಾಗ ನೀರಿನಿಂದ ಕೂಡಿದೆ? ಎ ಎಂಬತ್ತು ಶೇಕಡ, ಬಿ ಮೂವತ್ತು ಶೇಕಡ, ಸಿ ತೊಂಬತ್ತು ಶೇಕಡ, ಡಿ ಎಪ್ಪತ್ತೊಂದು ಶೇಕಡ. ಸರಿಯಾದ ಉತ್ತರ ಡಿ ಎಪ್ಪತ್ತೊಂದು ಶೇಕಡ. ಎಂಟನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಎ ಗಿಳಿ, ಬಿ ಕೋಗಿಲೆ, ಸಿ ನವಿಲು, ಡಿ ಪಾರಿವಾಳ. ಸರಿಯಾದ ಉತ್ತರ ಸಿ ನವಿಲು. ಒಂಬತ್ತನೆಯ ಪ್ರಶ್ನೆ, ವೃಕ್ಷಮಾತೆ ಎಂದು ಯಾರನ್ನು ಕರೆಯುತ್ತಾರೆ? A Parvati Devi, B Vanadurga, C Saalumarada Thimmakka, D Gangadevi.
ಸರಿಯಾದ ಉತ್ತರ ಸಿ ಸಾಲುಮರದ ತಿಮ್ಮಕ್ಕ. ಹತ್ತನೆಯ ಪ್ರಶ್ನೆ, ಮರಳುಗಾಡಿನ ಹಡಗು ಎಂದು ಯಾವ ಪ್ರಾಣಿಯನ್ನು ಕರೆಯುತ್ತಾರೆ? ಎ ಕತ್ತೆ, ಬಿ ಕುದುರೆ, ಸಿ ಒಂಟೆ, ಡಿ ಚಿರತೆ. ಸರಿಯಾದ ಉತ್ತರ ಸಿ ಒಂಟೆ. ಧನ್ಯವಾದಗಳು.